ನಾಳೆ 24ನೇ ತಾರೀಕು ಭಾನುವಾರ ನಮ್ಮ ಮುಳಬಾಗಿಲು ತಾಲೂಕು ತಾಯಲೂರು ಹೋಬಳಿ ಕೇಂದ್ರದಲ್ಲಿ, ಕೇಂದ್ರ ಸ್ಥಾನದಲ್ಲಿ ನಮ್ಮ ನಾಯಕರಾದಂಥ ಆದಿನಾರಾಯಣ ಅವರು ದೀರ್ಘ ಸುಮಂಗಲಿ ಭವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ಸುಮಾರು 4 ಪಂಚಾಯತಿಗಳಿಂದ ಎಮ್ಮೆನತ್ತ, ತಾಯಲೂರು, ದೋಲಪಲ್ಲಿ, ಮೋತ್ಪಲ್ಲಿ ಈ 4 ಪಂಚಾಯತಿಗಳಿಂದ ಸುಮಾರು 6,000ದಿಂದ 8,000 ಅಕ್ಕ ತಂಗಿಯರು ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಆದಿನಾರಾಯಣ ಅವರು ಕೊಡ್ತಕ್ಕಂಥ ಒಂದು ದೀರ್ಘ ಸುಮಂಗಲಿ ಅರಿಶಿನ ಕುಂಕುಮ ಸೀರೆ ಭಾಗ್ಯವನ್ನು ತಗೊಂಡು ಅವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಂತ, ಇಂಥ ಕಾರ್ಯಕ್ರಮಗಳು ತಾಲೂಕಿನಾದ್ಯಂತ ನಮ್ಮ ಆದಿನಾರಾಯಣ ಅವರು ಕೊತ್ತೂರು ಮಂಜುನಾಥ್ ಅವರ ಸಲಹೆ ಮೇರೆಗೆ ಅನೇಕ ಸಮಾಜಮುಖಿ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವ್ರದ್ದೇ ಆದಂಥ ಸೇವೆ, ವಿಶಿಷ್ಟವಾದಂಥ ವಿಭಿನ್ನವಾದಂಥ ಸೇವೆಯನ್ನು ತಾಲೂಕಿಗೆ ಸಮರ್ಪಣೆ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಕೊತ್ತೂರು ಮಂಜುನಾಥ್ ಆದ್ಮೇಲೆ ನಮಗೆ ಸಿಕ್ಕಿರ್ತಕ್ಕಂಥ ಏಕೈಕ ವ್ಯಕ್ತಿ, ನಮ್ಮ ತಾಲೂಕು ಬೇಕಾಗಿರತಕ್ಕಂಥ ಏಕೈಕ ವ್ಯಕ್ತಿ ನಮ್ಮ ಆದಿನಾರಾಯಣ ಅಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮ ತುಂಬಾ ಅದ್ದೂರಿಯಾಗಿ ಇದುವರೆಗೆ ಮುಳಬಾಗಿಲು ತಾಲೂಕಿನ ಚರಿತ್ರೆಯಲ್ಲಿ ನಡೆದಿರೋದಿಲ್ಲ ಅನ್ಸುತ್ತೆ. ಒಂದು ಸುಮಾರು 8,000 ಜನ ಅಕ್ಕ ತಂಗಿಯರು, ಬರೀ ಅಕ್ಕ ತಂಗಿಯರು 8,000 ಜನ ಸೇರುವಂತ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮ ತುಂಬಾ ಅಚ್ಚುಕಟ್ಟಾಗಿ, ಸುಸಜ್ಜಿತವಾಗಿ, ಯಾವುದೇ ತೊಡಕುಗಳಿಲ್ಲದೆ ಈ ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಬಂದಕ್ಕಂತ ಅಕ್ಕ ತಂಗಿಯರಿಗೆ ಅವರ ಊರುಗಳಿಂದ ಬರೋದಕ್ಕಾದ್ರೂ ವಾಹನ ವ್ಯವಸ್ಥೆಯನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ಊಟದ ವ್ಯವಸ್ಥೆ, ನೀರಿನ ವ್ಯವಸ್ಥೆ, ಆಸನ ವ್ಯವಸ್ಥೆ, ಮತ್ತೆ ಈ ತಾಯಲೂರು ಗ್ರಾಮದಿಂದ ಊರುಗಳಿಗೆ ಹೋಗುವಂತ ವ್ಯವಸ್ಥೆಯನ್ನು, ಎಲ್ಲಾ ಕಾರ್ಯಕ್ರಮನ ಅವ್ರ ಮನೆ ಬಾಗಿಲಿಂದ ಬಂದು ಮತ್ತೆ ಮನೆ ಬಾಗಿಲು ಸೇರೋವರೆಗೂ ಸುರಕ್ಷಿತವಾಗಿ ನಾವು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಎಲ್ಲೂ ಅವಕು ತೊಡಕುಗಳಿರ್ದಿರ ನಾವು ಈ ಕಾರ್ಯಕ್ರಮವನ್ನ ಅಷ್ಟೇ ನೀವು ರೂಪರೇಖೆಯಿಂದ ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಯಶಸ್ವಿ ಮಾಡಬೇಕು ಅಂತ ನಮ್ಮ ತಾಲೂಕಿನ ಎಲ್ಲಾ ಪಕ್ಷದ ಮುಖಂಡರು, ಎಲ್ಲಾ ಪಕ್ಷದಿಂದ, ಈ ಪಕ್ಷದ ಎಲ್ಲಾ ಗ್ರಾಮ ಪಂಚಾಯತಿಗಳಿಂದ, ನಗರದಿಂದ ಮುಖಂಡರನ್ನ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಅದರ ಜೊತೆಗೆ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಅವರು, ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಸುರೇಶ್ ಅವರು, ಮತ್ತೆ ನಮ್ಮ ರಾಜ್ಯ ಮಹಿಳಾ ಅಧ್ಯಕ್ಷರಾದಂಥ ಸೌಮ್ಯ ರೆಡ್ಡಿ ಅವರು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನೋಡಿ ಈ ತಾಯಲೂರಿನ ಒಂದು ವಿಶಿಷ್ಟತೆ, ಮುಳಬಾಗಿಲಿನ ಒಂದು ವಿಶಿಷ್ಟತೆ ಅರಿತು ನಮಗೆ ನಮ್ಮದೇ ಆದಂಥ ನಮ್ಮ ತಾಲೂಕಿನ ಮುಂದಿನ ದಿನಗಳಲ್ಲಿ ಅವ್ರ ಸರ್ಕಾರದಿಂದ, ಪಕ್ಷದಿಂದ ಅವ್ರು ಏನು ನಮಗೆ ಸವಲತ್ತುಗಳು ಬೇಕಾಗತ್ತೆ ಅಂತ ನಾವು ಅವ್ರ ಮನವರಿಕೆ ಮಾಡಿ ಅವರು ಒಂದು ಇದು ನಮಗೆ ಈ ಒಂದು ಮುಂದಿನ ದಿನಗಳಲ್ಲಿ ತಾಲೂಕಿನ ಅಭಿವೃದ್ಧಿಗೆ ಅವರು ಸಹಕರಿಸ್ತಾರೆ ಅಂತ ನಾವು ನಂಬಿದ್ದೇವೆ. ಈ ಕಾರ್ಯಕ್ರಮನ ನಾವು ನಮ್ಮ ಆದಿನಾರಾಯಣ ಅವರು ಸುಮಾರು ಒಂದು ತಿಂಗಳಿಂದ ಈ ಕಾರ್ಯಕ್ರಮ ಮಾಡಬೇಕು. ಈ ಕಾರ್ಯಕ್ರಮದಲ್ಲಿ ಮಾಡಬೇಕಾದ್ರೆ ಯಾವುದೇ ರೀತಿಯಾದಂಥ ಒಂದೇ ಒಂದು ನೆಗೆಟಿವ್ ಪಾಯಿಂಟ್ ಇಲ್ದಿರ ನಾವು ಈ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಅವರು ರಾತ್ರಿ ಹಗಲು ತಲೆ ಕೆಡಿಸ್ಕೊಂಡು ಮಾಡ್ತಾ ಇದ್ವಿ. ಈ ಕಾರ್ಯ ತಾಯಲೂರು ಹೋಬಳಿಯ ಎಲ್ಲಾ ಮುಖಂಡರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ, ಭಾಗವಹಿಸ್ತಾರೆ ನಾಳೆ ಕೂಡ. ಇದರ ಪೂರ್ತಿಯ ಮೇಲುಸ್ತುವಾರಿಯನ್ನ ನಮ್ಮ ಸರ್ವಜ್ಞ ಗೌಡರು ಇದನ್ನ ಮಾಡಿಕೊಂಡು ನಮ್ಮ ಮತ್ತೆ ಅದ್ರ ಜೊತೆಗೆ ನಮ್ಮ ರಾಮಲಿಂಗಾರೆಡ್ಡಿ ಅವರು, ಎಲ್ಲ ಪಂಚಾಯತಿ ಮುಖಂಡರು ಇದನ್ನ ಜೊತೆಗೆ ಇದು ಮಾಡಿ ಈ ಕಾರ್ಯಕ್ರಮ ಮಾಡ್ತಾ ಇದ್ವಿ. ದಯವ ಇದಕ್ಕೆ ಈ ಕಾರ್ಯಕ್ರಮದ ತಾಲೂಕಿನಾದ್ಯಂತ ಎಲ್ಲ ಪಕ್ಷದ ಮುಖಂಡರು ಬಂದು ಈ ಕಾರ್ಯಕ್ರಮ ಯಶಸ್ವಿ ಮಾಡಿ ನಮ್ಮ ಅಕ್ಕ ತಂಗಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಆದಿನಾರಾಯಣ ಅವರಿಗೆ ಅವರ ಸಹಾಯ, ಅವರ ಆಶೀರ್ವಾದವನ್ನು ಆದಿನಾರಾಯಣ ಮಾಡಿ ಅವ್ರ ಕುಟುಂಬಕ್ಕೆ, ಆದಿನಾರಾಯಣ ಕುಟುಂಬಕ್ಕೆ ಮಾಡಿ ಹೋಗ್ಬೇಕು ಅಂತ ತಮ್ಮ ಕಳಕಳಿಯಿಂದ ಮನವಿ ಮಾಡ್ಕೊಂತೀವಿ.